ಒಂದು ಚಿಕ್ಕ ಹಳ್ಳಿಯಲ್ಲಿ ರಾಮು ಎಂಬ ಬಡ ರೈತನಿದ್ದನು. ಅವನಿಗೆ ಒಂದು ಸಣ್ಣ ಮನೆ, 8 ತಾಸು ದುಡಿಮೆ, 2 ಹೊತ್ತು ಊಟ, ಹೊಂದಿಕೊಂಡು ಹೋಗುವ ಪತ್ನಿ ಮತ್ತು ಮಾತು ಕೇಳುವ ಮಕ್ಕಳಿದ್ದರು. ಆದರೂ ರಾಮು ಯಾವಾಗಲೂ ಅತೃಪ್ತನಾಗಿದ್ದನು. ನನಗೆ ಇನ್ನಷ್ಟು ಹಣ, ದೊಡ್ಡ ಮನೆ, ಐಷಾರಾಮಿ ಜೀವನ ಬೇಕು ಎಂದು ಅವನು ಕನಸು ಕಾಣುತ್ತಿದ್ದನು. ಒಂದು ದಿನ ರಾಮು ಕೆಲಸ ಮುಗಿಸಿ ಮನೆಗೆ ಹಿಂದಿರುಗುತ್ತಿದ್ದಾಗ ದಾರಿಯಲ್ಲಿ ಒಬ್ಬ ಸನ್ಯಾಸಿಯನ್ನು ಭೇಟಿಯಾದನು. ಸನ್ಯಾಸಿಯು ರಾಮನನ್ನು ನೋಡಿ, ನೀನು ತುಂಬಾ ದುಃಖಿತನಾಗಿ ಕಾಣುತ್ತೀಯ, ಏನಾಯಿತು ಎಂದು ಕೇಳಿದರು. ರಾಮು ತನ್ನೆಲ್ಲ ಆಸೆಗಳನ್ನು ಸನ್ಯಾಸಿಗೆ ಹೇಳಿದನು. ಸನ್ಯಾಸಿಯು ನಗುತ್ತಾ, ನಿನಗೆ ಇರುವುದರಲ್ಲಿ ಸಂತೃಪ್ತಿ ಇಲ್ಲದಿದ್ದರೆ ನೀನು ಎಷ್ಟೇ ಸಂಪತ್ತನ್ನು ಗಳಿಸಿದರೂ ಸಂತೋಷವಾಗಿರಲು ಸಾಧ್ಯವಿಲ್ಲ ಎಂದರು. ರಾಮು ಸನ್ಯಾಸಿಯ ಮಾತನ್ನು ಅರ್ಥಮಾಡಿಕೊಳ್ಳಲಿಲ್ಲ. ನನಗೆ ಹಣವಿದ್ದರೆ ಖಂಡಿತ ಸಂತೋಷವಾಗಿರುತ್ತೇನೆ ಎಂದು ಅವನು ವಾದಿಸಿದನು. ಸನ್ಯಾಸಿಯು ರಾಮನಿಗೆ ಒಂದು ಕಥೆಯನ್ನು ಹೇಳಿದರು. ಒಂದು ಕಾಡಿನಲ್ಲಿ ಒಬ್ಬ ರಾಜನು ವಾಸಿಸುತ್ತಿದ್ದನು. ಅವನಿಗೆ ಎಲ್ಲಾ ರೀತಿಯ ಸಂಪತ್ತು ಮತ್ತು ಐಷಾರಾಮಿ ಜೀವನವಿತ್ತು. ಆದರೂ ಅವನು ಯಾವಾಗಲೂ ದುಃಖಿತನಾಗಿದ್ದನು. ಅವನಿಗೆ ನೆಮ್ಮದಿ ಮತ್ತು ಸಂತೋಷ ಎಂದರೆ ಏನು ಎಂದು ತಿಳಿದಿರಲಿಲ್ಲ. ಒಂದು ದಿನ ರಾಜನು ಕಾಡಿನಲ್ಲಿ ಅಲೆದಾಡುತ್ತಿದ್ದಾಗ ಒಬ್ಬ ಸಂತನನ್ನು ಭೇಟಿಯಾದನು. ಸಂತನು ರಾಜನಿಗೆ, ನಿನ್ನ ಮನಸ್ಸಿನಲ್ಲಿರುವ ಆಸೆಯನ್ನು ಬಿಟ್ಟರೆ ನಿನಗೆ ನೆಮ್ಮದಿ ಮತ್ತು ಸಂತೋಷ ಸಿಗುತ್ತದೆ ಎಂದರು. ರಾಜನು ಸಂತನ ಮಾತನ್ನು ಕೇಳಿ ತನ್ನೆಲ್ಲ ಆಸೆಗಳನ್ನು ತ್ಯಜಿಸಿದನು. ಆಗ ಅವನಿಗೆ ನಿಜವಾದ ಸಂತೋಷ ಮತ್ತು ನೆಮ್ಮದಿ ಸಿಕ್ಕಿತು. ಕತೆಯನ್ನು ಕೇಳಿದ ರಾಮು ಸನ್ಯಾಸಿಯ ಮಾತಿನ ಅರ್ಥವನ್ನು ಅರಿತುಕೊಂಡನು. ನನಗೆ ಇರುವುದರಲ್ಲಿ ಸಂತೃಪ್ತಿ ಪಡಬೇಕು ಎಂದು ಅವನು ಅರಿತುಕೊಂಡನು. ರಾಮು ಮನೆಗೆ ಹಿಂದಿರುಗಿದನು. ತನ್ನ ಪತ್ನಿ ಮತ್ತು ಮಕ್ಕಳೊಂದಿಗೆ ಸಂತೋಷದಿಂದ ಕಾಲ ಕಳೆದನು. ಅವನಿಗೆ ಈಗ ನಿಜವಾದ ನೆಮ್ಮದಿ ಮತ್ತು ಸಂತೋಷ ಎಂದರೆ ಏನು ಎಂದು ತಿಳಿದಿತ್ತು. ಈ ಕಥೆಯಿಂದ ನಾವು ಕಲಿಯುವುದೇನೆಂದರೆ, ನಮ್ಮಲ್ಲಿ ಇರುವುದರಲ್ಲಿ ಸಂತೃಪ್ತಿ ಪಟ್ಟರೆ ನಾವು ನಿಜವಾದ ಸಂತೋಷವನ್ನು ಅನುಭವಿಸಬಹುದು. ಆಸೆಗಳು ಹೆಚ್ಚಾದಂತೆ ದುಃಖವೂ ಹೆಚ್ಚಾಗುತ್ತದೆ.